ಹರಪನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದ ಮುಖ್ಯ ಆವರಣದಲ್ಲಿ ದಿವಂಗತ ಕಾಮ್ರೇಡ್ ಇದ್ಲಿ ರಾಮಪ್ಪ ಇವರ ಪ್ರಥಮ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾಮ್ರೇಡ್ ಸಂದೀಪ್ ಪರಶುರಾಮ್ರವರು ಮಾತನಾಡಿದರು. ಹಾಗೂ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಎಂ ಮಹೇಶ್ವರ ಸ್ವಾಮಿ ಇದ್ಲಿ ರಾಮಪ್ಪ ಇವರ ಜೀವನದ ಹೋರಾಟದ ಹಾದಿಯ ಕುರಿತು ಮಾತನಾಡಿದರು. ಜೊತೆಗೂಡಿ ಮಾಡಿದ ಹೋರಾಟಗಳನ್ನು ನೆನೆದು ಮೆಲುಕು ಹಾಕಿದರು. ಇದ್ಲಿ ರಾಮಪ್ಪನವರು ರಾಜ್ಯದ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಕ್ಕೆ ಶಾಸಕರ ಸ್ಥಾನಕ್ಕೆ ಚುನಾವಣೆ ಮಾಡಲು ಇನ್ನೂರ ಇಪ್ಪತ್ತ್ನಾಲ್ಕು ಸಮರ್ಥ ಲೀಡರ್ಗಳನ್ನು ಹುಟ್ಟುಹಾಕಿದ್ದಾರೆ ಎಂದು ಹೇಳಿದರು. ಗುಡಿಹಳ್ಳಿ ಹಾಲೇಶ್ರವರು ಇದ್ಲಿ ರಾಮಪ್ಪನವರ ಹೋರಾಟದ ಹಾದಿಯನ್ನು ಮುನ್ನಡೆಸುತ್ತಾ ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕು. ರಾಮಪ್ಪ ರಾಜಿ ರಹಿತ ಹೋರಾಟ ಮಾಡಿದ ಧೀಮಂತ ನಾಯಕ ಎಂದು ಸ್ಮರಿಸಿದರು. ಕಣಿವೆಹಳ್ಳಿ ಮಂಜುನಾಥ್ರವರು ಮಾತನಾಡಿ, ಈ ಹರಪನಹಳ್ಳಿಯ ನೆಲದಲ್ಲಿ ಪತ್ರಕರ್ತರನ್ನು ಹುಟ್ಟು ಹಾಕಿ ಬೆಳೆಸಿದ ಕೀರ್ತಿಯು ಇದ್ಲಿ ರಾಮಪ್ಪನವರಿಗೆ ಸಲ್ಲಬೇಕು ಎಂದು ತಿಳಿಸಿದರು. ಕೋಡಿಹಳ್ಳಿ ಭೀಮಪ್ಪನವರು ಮಾತನಾಡಿ, ತಮ್ಮ ಸ್ನೇಹ ಬಳಗದ ಹೋರಾಟದ ದಿವಸಗಳನ್ನು ಮೆಲುಕು ಹಾಕಿದರು. ದೊಡ್ಡಮನಿ ಪ್ರಸಾದ್ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಹಲವಾರು ಮುಖಂಡರು, ಪ್ರಗತಿಪರ ಚಿಂತಕರು, ಯುವ ಮುಖಂಡರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಮ್ರೇಡ್ ಚಮನ್ ಸಾಬ್ ಮತ್ತು ಸಂಗಡಿಗರ ಕ್ರಾಂತಿ ಗೀತೆಯ ತಂಡ ಭಾಗವಹಿಸಿತ್ತು. H Venkatesh, Mailappa, H B Halesh Naik, Balagangadhar, H Parasappa, Hulikatti Rajappa, Fakirappa, ವಕೀಲರಾದ ಮಲ್ಲಪ್ಪ, ವಕೀಲರ ಸಂಘದ ಕಾರ್ಯದರ್ಶಿಗಳು ವಕೀಲರಾದ ಹನುಮಂತಪ್ಪ ಹಾಗೂ ತಿಪ್ಪೇಶ್ ವಕೀಲರು, ಸಂಧೀರ್ ಶಿವಮೂರ್ತಿ ಬೂದಿಹಾಳ್, ಕೆ ಬ್ಯಾನಪ್ಪ, ಟಿ ಕಾಳಪ್ಪ, ರೇವಣಸಿದ್ದಪ್ಪ ಅರಸೀಕೆರೆ, ಇಬ್ರಾಹಿಂ ಸಾಹೇಬ್ ಹುಲಿಕಟ್ಟೆ, ದೊಡ್ಡಬಸಪ್ಪ ಹಾರಾಳು, ಟಿ ಅಜ್ಜಪ್ಪ, ಹಾಲಯ್ಯಸ್ವಾಮಿ, ಗುಳೆದಟ್ಟಿ ಸಂತೋಷ್, ಮಲ್ಲೇಶ್ ನಾಯ್ಕ್ ಗುಳೆದಟ್ಟಿ, ಇನ್ನೂ ಹಲವಾರು ಕಾರ್ಯಕರ್ತರು, ಪ್ರಗತಿಪರ ಚಿಂತಕರು, ಮುಖಂಡರು ಮೊದಲಾದವರು ಭಾಗವಹಿಸಿದ್ದರು. ವರದಿ ಗುಡಿಹಳ್ಳಿ ಹಾಲೇಶ್. ನಮಸ್ಕಾರ, ಇದು ನಿಮ್ಮ G B H sixty three update channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಸಮಾನತೆಯ ಸರದಾರ, ಮಾನವತೆಯ ಹರಿಕಾರ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ, ಅಂಬೇಡ್ಕರ. ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು. ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು. ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಅಣಿ ಮಾಡಿದರು.
ಹೋರಾಟದ ಹಾದಿ ಈ ಹರಪನಹಳ್ಳಿಗೆ ಎಷ್ಟು ಪೂರಕ ಹಾಗೂ ಈ ಪಕ್ಷ ಕರ್ನಾಟಕಕ್ಕೆ ಎಷ್ಟು, ಅವರು ಯಾವ ರೀತಿ ಅದನ್ನು ಬೆಳೆಸ್ಕೊಂಡು ಮುನ್ನಡೆಸ್ಕೊಂಡು ಬಂದಿದ್ರು, ಅವರ ಸವಿಸ್ತಾರವಾಗಿ ಅವರ ವಿಚಾರವನ್ನು ಹಂಚ್ಕೊಂಡಿರ್ತಕ್ಕಂಥ ಕಾಮ್ರೇಡ್ ದೊಡ್ಡಮನಿ ಪ್ರಸಾದ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ.
ನಮ್ಮ ಇಡ್ಲಿ ರಾಮಣ್ಣವರು ನಮ್ಮ ನಗಲಿ ಒಂದು ವರ್ಷ ಆಗಿದೆ. ಅವರು ಯಾವತ್ತೂ ಕೂಡ ಬರೀ C P I M L ಅಲ್ಲ, ಅವರು ಎಲ್ಲ ಸಂಘಟನೆಗೆ ರೈತ ಪರ, ಕಾರ್ಮಿಕರ ಪರ, ವಿದ್ಯಾರ್ಥಿ ಯುವಜನ, ಮಹಿಳೆಯರ ಮತ್ತು ಹರಪನಹಳ್ಳಿಯ ನೆಲದ ಪರವಾಗಿ ನಿರಂತರವಾಗಿ ಎಲ್ಲರ ಜೊತೆಗೂಡಿ ಹೋರಾಟ ಮಾಡಿ ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡಿರ್ತಕ್ಕಂಥ ನಮ್ಮ ಈಗಾಗಲೇ ಅಮರ ಆಗಿದ್ದಾರೆ ಅಂತ ಇಡ್ಲಿ ರಾಮಣ್ಣವರು ಜೊತೆಗೆ ನಾನು ಕೂಡ ಹಲವಾರು ಸುಮಾರು ಇಪ್ಪತ್ನಾಲ್ಕು ವರ್ಷ ನಾನೀಗ ಹೋರಾಟಕ್ಕೆ ಬಂದು ಸತತವಾಗಿ ಅವ್ರ ಜೊತೆಯಲ್ಲಿ ಎಲ್ಲ ಜಂಟಿ ಹೋರಾಟದಲ್ಲಿ ಆಗಿರ್ಬೋದು, ಏನೇ ಸಹ ನಮ್ಮ ಕಾಮ್ರೇಡ್ಗಳಿಗೆ ಸಮಸ್ಯೆ ಆದ ಸಂದರ್ಭದಲ್ಲಿ ಆಗಿರ್ಬೋದು, ಎಲ್ಲ ಹೋರಾಟಗಳಿಗೆ ಅವ್ರ ಜೊತೆಯಲ್ಲಿ ಸಾಥ್ ನೀಡಿ ಅವ್ರ ಬೆಂಬಲವಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ. ನಾನು ಕೂಡ ಅವ್ರ ಜೊತೆಯಲ್ಲಿ ಇದ್ದೀವಿ, ಮುಂದೆ ಕೂಡ ಇಡ್ತಾ ಇದೀವಿ. ಹಾಗಾಗಿ ಅವರು ಕೂಡ ಏನೋ ಹೊಸ ಹೊಸ ಮುಖಗಳೇನೋ ಎಲ್ಲ ಸಂಘಟನೆ ಕಾಣ್ತಲ್ಲ, ಅವರ ಸ್ಫೂರ್ತಿ ಇಡ್ಲಿ ರಾಮಣ್ಣವರ ನೇತೃತ್ವದ ಒಂದು ಹೋರಾಟದ ಸ್ಫೂರ್ತಿಯಾಗಿ ನಾವೆಲ್ಲ ಇವತ್ತು ಬೆಳೆದು ಬೆಳ ಬೆಳ.
ಒಟ್ಟು ಅವ್ರದ್ದು ಏನಪ್ಪ ಅಂದ್ರೆ ಧೈರ್ಯ ಕೊಡ್ಬೇಕು, ಮುಂದಿರ್ತಕ್ಕಂಥ ಧೈರ್ಯ ಕೊಡಬೇಕು, ಅವು ಹೋರಾಟ ಮಾಡಬೇಕು. ಅಂಥ ಒಂದು ಹೋರಾಟದ ಹರಪನಹಳ್ಳಿ ನೆಲೆಯಲ್ಲಿ ಸಿಕ್ಕಿದೆ ಅಂದ್ರೆ ಸುಮಾರು ಕಾಮ್ರೇಡ್ ಹೇಳಿದ್ರು. ಅದಕ್ಕೆ ನಾವು ಯಾಕೆ ಹಳ್ಳಿಯಲ್ಲಿ ಇದ್ದವ್ರು, ಈಗ ನಮ್ಮ ಗುಡೇಳಿ ಅಲೆಕ್ಷನ್ ನಮ್ಮ ಕುಗ್ರಾಮದಲ್ಲಿ ಇರ್ತಕ್ಕಂಥವ್ರು ಇವತ್ತು ನಾವು ಹೋರಾಟದ ದಾರಿ ತುಳಿದೇವಂದ್ರೆ ಅದು ಇದ್ಲಿ ರಾಮಪ್ಪ ಕಾಮ್ರೇಡ್ ಮಾತ್ರ ನಮಗೆ. ಯಾಕಂದ್ರೆ ದಾರಿ ಕೊಟ್ಟಿರ್ತಕ್ಕಂಥದ್ದು.